ಇದು ನೆಕ್ಸ್ಟ್ ಲೆವೆಲ್ ಗುರು ಇದು. ಇಷ್ಟು ಕ್ಲಾರಿಟಿ ನನ್ನ ಲ್ಯಾಪ್ಟಾಪ್ ಅಲ್ಲಿ ಬರ್ತಾ ಇರಲಿಲ್ಲ. ಡ್ರೈವರ್ ಆಗ್ಬೋದು, ಕಳ್ಳ ಆಗ್ಬೋದು. ಹ್ಞೂ, Arjun Reddy into twenty times ಅನ್ಕೋ.
ಕಾರ್ ಓಡಿಸೋ ಅಂದರೆ ಕಾರ್ಗೆ ಪಿ ಪಿ ಎಫ್ ಮಾಡಿಸ್ಕೊಂಡು ಕೂತವನೆ. ಏ ಡ್ರೈವರ್, ಕರೆಕ್ಟಾಗಿ ಗಾಡಿ ಓಡಿಸೋ.
ಇವನೇನೋ ಇವನು.
ಸಿಕ್ಕಾಪಟ್ಟೆ ಕಷ್ಟ ಇದೆ ಇದು. ಇವತ್ತು ಸಂಡೇ ಅಲ್ಲ, ವರ್ತೂರ್ ಸಂತೆ. ವರ್ತೂರ್ ಸಂತೋಷ್ ಅವ್ರ ಮನೆ ನೋಡಿ, ಇದೇ ರೋಡೆ. ರಂಜನ್ ರೆಡ್ಡಿ ಅಂತೂ ಫುಲ್ ಮಜಾ ಮಾಡ್ತಾವನೆ ಪಿ ಸಿಲಿ.
ಕ್ರೇಜಿ ಆಗಿದೆ.
ಯಾವಾಗ ಮಚ್ಚ ನೀನು ಲಾಸ್ಟ್ ಆಡಿದ್ದು G T A five?
ಆಯ್ತು, ಒಂದು ನಾಲ್ಕು ವರ್ಷ ಆಯ್ತು ಮಚ್ಚ.
Four years ಬ್ಯಾಕಾ? Full four ಕೆಲ್ ಆಡ್ತಾವನೆ.
ಇದು ನೆಕ್ಸ್ಟ್ ಲೆವೆಲ್ ಗುರು ಇದು. ಇಷ್ಟು ಕ್ಲಾರಿಟಿ ನನ್ನ ಲ್ಯಾಪ್ಟಾಪ್ ಅಲ್ಲಿ ಬರ್ತಾ ಇರಲಿಲ್ಲ. ನನ್ನ ಲ್ಯಾಪ್ ಹ್ಞೂ ಆಗೋಯ್ತು.
ಕಂಪ್ಲೀಟ್ ಆಗೋಯ್ತಾ ಮಿಷನ್ನು?
ಮನೆ ಇಲ್ಲಿ ಹೋಗ್ಬೇಕಿಲ್ಲಿ ಗಾಡಿ ರೆಡಿ ಮಾಡ್ಸೋಕ್ಕೆ.
ಓಹ್,
ಸೊ ನಾನು ಲ್ಯಾಪ್ಟಾಪಲ್ಲೆಲ್ಲ ಆಡ್ಬೇಕಾದ್ರೆ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಮಿನಿಟ್ಸ್ ಆದಮೇಲೆ ಫುಲ್ ಸ್ಟಟರ್ ಆಗೋದು, ಕೂಲಿಂಗ್ ಎಲ್ಲ.
ಹಾಂ, ಹೀಟ್ಗೆ.
ಹ್ಞೂ, ಪ್ಲಸ್ ಅದೇನು ಗೇಮಿಂಗ್ ಲ್ಯಾಪ್ಟಾಪು ಅಲ್ಲ ಅದೇ.
ಹಾಂ, ಅಷ್ಟು ದೊಡ್ಡ ಗೇಮ್ ಲ್ಯಾಪ್ಟಾಪಲ್ಲಿ ಆಡ್ತಿದ್ದ?
ಹ್ಞೂ ಮಾಮ, ಆಡ್ತಾ ಇದ್ದೆ.
ಹಾಂ,
I five ಎಲ್ಲನೇ ಆಡ್ತಾ ಇದ್ದೆ.
ಅದೇ ಅದು ten eighty P resolution performance ಇಟ್ಕೊಂಡು.
ಅದೇ ಫುಲ್ ಸ್ಕೇಲ್ ಡೌನ್.
ಹೌದು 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 ಹೌದು.
ಬಟ್ ಇದು ನೆಕ್ಸ್ಟ್ ಲೆವೆಲ್ ಮಾನ್ಸ್ಟರ್ ಇದು.
ಇದು ಮ್ಯಾಕ್ಸ್ ಔಟ್ ಸೆಟ್ಟಿಂಗ್ಸಲ್ಲಿದೆ
ಆನೆಸ್ಟ್ ಆಗಿ ಇದೇ ಒಂಥರ ಇನ್ನೊಂದು ದುನಿಯಾ ಥರ ಇದೆ ಇದು ಜಿ ಟಿ ಎ.
ಅಲ್ಲ?
ಅದು ಈ ಕ್ಲಾರಿಟಿಗೆ.
ಜಿ ಟಿ ಎ ಜಿ ಟಿ ಎನೇ ಏನೋ ಮಿಸ್ ಆಗಲ್ಲ,
ಹೌದು, ಇಲ್ಲಿ ನೀನು ಏನು ಬೇಕಾದ್ರೂ ಆಗ್ಬೋದು, ಡ್ರೈವರ್ ಆಗ್ಬೋದು, ಕಳ್ಳ ಆಗ್ಬೋದು.
ಏನು ಬೇಕಾದ್ರೆ ಆಗ್ಬೋದು. ನಾನು ಲಾಸ್ಟ್ ಆಡಿದ್ದು ಸ್ಯಾನ್ ಆಂಡ್ರಿಯಾಸ್ ಅಷ್ಟೇ ಮಚ್ಚ.
ಅದು ಸೂಪರ್ ಗೇಮ್, ಅದು ನಾನು ಬೇಜಾನ್ ಆಡ್ತಾ ಇದ್ದೆ.
ಸ್ಯಾನ್ ಆಂಡ್ರಿಯಾಸು ಫುಲ್ ಕಂಪ್ಲೀಟ್ ಮಾಡಿದ್ದೆ.
ಹ್ಮ್
But G T A four ಒಂದು ಎರಡು ಮಿಷನ್ ಆಡಿದೆ. ಆಮೇಲೆ I didn't, ಅದು ಪಿ ಸಿ ಇದ್ದಿದ್ದಿಲ್ಲ ಅನ್ಸುತ್ತೆ ನನಗೆ ಆಡೋಕೆ ಅವಾಗ.
ಸ್ಯಾನ್ ಆಂಡ್ರಿಯಾಸ್ ಅಂದ್ರೆ ಇದೇನೆ ಬಿಗ್ಗೆಸ್ಟ್ ಹಿಟ್ ಅವ್ರು ಜಿ ಟಿ ಎ ಫೈವ್.
ಹಾಂ,
ಆ ಸಿಕ್ಸ್ ಅದು ಯಾವಾಗ ಬಿಡ್ತಾರೋ.
ಸೊ ಸಿಕ್ಸಿಗೆ ವೆಯ್ಟ್ ಮಾಡ್ತಾ ಇದ್ದಾರೆ ಎಲ್ಲರೂ, ಇಡೀ ವರ್ಲ್ಡೇ ವೆಯ್ಟ್ ಮಾಡ್ತಾ ಇದೆ, ಯಾವಾಗ ಬರುತ್ತೋ ಗೊತ್ತಿಲ್ಲ. ಸೊ ಇದು ಬಂದೇ ಹತ್ತು ವರ್ಷ ಆಯ್ತಲ್ಲ ಮಚ್ಚ ಈಗ?
ಆಲ್ಮೋಸ್ಟ್ ಹತ್ತು ವರ್ಷ ಆಗೋದು.
ಟ್ವೆಂಟಿ ಫಿಫ್ಟೀನಲ್ಲಲ್ಲ ಬಂದಿದ್ದು?
ಹ್ಮ್ ಹೌದು ಹೌದು. ಇನ್ನೊಬ್ಬ ಕ್ಯಾರೆಕ್ಟರ್ ಬರ್ತಾನೆ ಮಚ್ಚ, ಟ್ರೆವರ್ ಅಂತ.
ಹಾಂ,
ಅವನಂತೂ ಹುಚ್ಚು ನನ್ನ ಮಗ ಅವನು ಒಂಥರ.
ಇದ್ರಲ್ಲ.
ಹ್ಞೂ, Arjun Reddy into twenty times ಅನ್ಕೋ.
ಓ, ಅದೇ ಇದ್ರಲ್ಲಿ ಕ್ಯಾರೆಕ್ಟರ್ ಸ್ವಿಚ್ ಮಾಡ್ಕೋಬೋದಲ್ಲ ಇವಾಗ. ಫ್ರಾಂಕ್ಲಿನ್ನು ಮತ್ತೆ ಇನ್ನೊಬ್ಬ ಏನೋ ಮಾರ್ಕ್ ಅವನ ಹೆಸರು.
ಮಾಡ್ಕೋಬೋದು ಮಾಡ್ಕೋಬೋದು.
ಅಲ್ಲಿ ಇದು ಟ್ಯಾಬ್ ಹೊತ್ತು.
ಹಾ ಕರೆಕ್ಟ್.
ಹಾ ನೋಡಲ್ಲಿದೆ, ಎರಡಿದೆಯಲ್ಲ.
ಓ, ನಾಲ್ಕು ಜನ ಇದಾರೆ.
ಹಾಂ, ಇಲ್ಲ ಮಚ್ಚ, ಇಬ್ಬರು ಇವಾಗ ಆಕ್ಟಿವ್ ಆಗಿರೋದು ಫ್ರಾಂಕ್ಲಿನ್.
ಹಾ, ಇವರಿಬ್ರು ಓಕೆ. ಹಾ, ಇನ್ನೊಬ್ಬ ಬರ್ತಾನೆ ಮಚ್ಚ, ಬಾಂಡ್ಲಿ ಟ್ರೆವರ್ ಅವನು.
ಹಾಂ
ಇಲ್ಲಿದೆ ನೋಡು, ಅವನದೇ ಅದು. ಅವನೋ ಇವನೋ ಗೊತ್ತಿಲ್ಲ, ಅವನ್ ಮಾತ್ರ ಅಪ್ಪ.
ಹಾಂ, ಸೊ ನೀನು ಫುಲ್ ಕಂಪ್ಲೀಟ್ ಮಾಡಿದ್ಯಾ ಅನ್ಸುತ್ತೆ G T A five.
ಹ್ಮ್, full game complete ಮಾಡಿದ್ದೀನಿ.
ಯಾವುದೋ ಕಾರ್ ರೆಡಿ ಮಾಡಿಸ್ತಾನೆ ಇವನು. ಇಲ್ಲಿ ಬಂದ್ರೂ ಕಾರೇ ರೆಡಿ ಮಾಡಿಸ್ತಾವನೆ. ಕಾರ್ ಓಡಿಸೋ ಅಂದರೆ ಕಾರ್ಗೆ ಪಿ ಪಿ ಎಫ್ ಮಾಡಿಸ್ಕೊಂಡು ಕೂತವನೆ.
ಇಲ್ಲ ನೋಡು ಮಚ್ಚ, ರಿಪೇರ್ ವೆಹಿಕಲ್ಲು ನೋಡಿ ಇವಾಗ.
ಏನದು?
ರಿಪೇರ್ ವೆಹಿಕಲ್ ಫ್ರೀ,
ಎಂತಕ್ಕೆ ಫ್ರೀ?
ರಿಪೇರ್ ಮಾಡಕ್ ಫ್ರೀ.
ರಿಪೇರ್ ಮಾಡೋಕೆ ಎಲ್ಲ ಕಡೆನೂ ಫ್ರೀನೇನಾ?
ಹಾ, ಎಲ್ಲ ಕಡೆ ಫ್ರೀ. ಬಟ್ ನೀನು ಅಪ್ಗ್ರೇಡ್ ಮಾಡಿಸ್ತೀನಿ ಅಂದ್ರೆ ಕಾಸು ಬೇಕು.
ಕಾಸು.
ನೋಡಿ ಇಲ್ಲಿ ಇಷ್ಟು ಕಾಸು ಇದೆಲ್ಲ ಕಮ್ಮಿ ಆಗ್ತಾ ಹೋಗುತ್ತೆ ಎಲ್.
ನೀನು ಕ್ರ್ಯಾಕ್ಟ್ ವರ್ಷನ್ ಚೀಟ್ ಕೋಡ್ ಹಾಕೊಂಡು ಆಡಿದ್ದಿದ್ದಾ ಅಥವಾ ಇದೇನಾ ನಾರ್ಮಲೇನಾ?
ಇಲ್ಲ, ನಾನು ಗೇಮ್ ಮುಗಿಸೋಷ್ಟೊತ್ತಿಗೆ ಸಫಿಷಿಯಂಟ್ ದುಡ್ಡಿತ್ತು.
ಹೌದಾ?
ಅದು ಬಿಲ್ಡಪ್ ಆಗ್ತಾ ಇರತ್ತೆ.
ಹೌದು.
ಸೊ ಗೇಮ್ ಮುಗಿಸೋ ಅಷ್ಟೊತ್ತಿಗೆ you will have sufficient money. ಅವಾಗ ನೀನು ಯಾವುದೇ ಕಾರ್ ತೊಗೊಂಡ್ಬಿಟ್ಟು ಏನು ಬೇಕಾದರೂ ಇದು ಮಾಡ್ಕೋಬೋದು.
Okay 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 okay.
ಸೊ ಇದರಲ್ಲಿ ಬೇಸಿಕಲಿ ನೀನು ಟ್ಯೂನ್ ಏನು ಬೇಕಾದ್ರೂ ಮಾಡ್ಬೋದು ನೋಡು. ಬಂಪರ್ಸು ಎನ್ ಎಫ್ ಎಸ್ ಥರ ನೋಡು, ಬಂಪರ್ಸಲ್ಲೇ ಫ್ರಂಟ್ ಬಂಪರಾ ನೋಡು, ಇದೇನೋ ಇದೆಲ್ಲ ಮೆಶ್ ಎಲ್ಲ ಚೇಂಜ್ ಆಗುತ್ತೆ ಇಲ್ಲಿ.
ಅದೇ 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 ಅದೇ. ಓ
ಇಂಟರ್ ಕೂಲರ್ ಎಲ್ಲ ಕಾಣಿಸುತ್ತೆ.
ಹೌದು.
ಏನು ದುನಿಯಾ ಇನ್ನೊಂದಿದೆ ಮಚ್ಚ, ಇದೊಂಥರ ಇನ್ನೊಂದು ವರ್ಲ್ಡ್. ಎಕ್ಸಾಸ್ಟ್.
ಸೊ ನಾನು ಮೊನ್ನೆ ಜಸ್ಟ್ ಪರ್ಚೇಸ್ ಮಾಡಿ ಒಂದು ಎರಡು ಮಿಷನ್ ಕಂಪ್ಲೀಟ್ ಮಾಡಿದೆ ಅಷ್ಟೇ, ಇನ್ಸ್ಟಾಲ್ ಮಾಡಿಬಿಟ್ಟು.
ಲೈಟ್ಸ್ನು
ನಾ ಟೈಮ್ ಸಿಕ್ಕಿಲ್ಲ ಆಡೋಕ್ಕೆ. ಏನು ಐಡಲ್ಲೇ ಗುಮ್ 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 ಅಂತ ಇದೆ ಕಾರು.
ಅಷ್ಟೇ ನೋಡಿ, ನೀಟಾಗಿ ರೆಡಿ ಆಗುತ್ತೆ. ಇದು ಪಿ ಎಸ್ ಫೈವ್ ಅಲ್ಲೂ ಆಡಿದೀನಿ ಮಚ್ಚ, ಬಟ್ ಪಿ ಎಸ್ ಫೈವ್ ಅಲ್ಲಿ ಅಷ್ಟು ಮಜಾ ಇಲ್ಲ.
ಯಾಕೆ?
ಈ ಕೀಸ್ ಏನಿದೆಯಲ್ಲ, ಡಬ್ಲ್ಯೂ ಎ ಅದ್ರ ತರ ಫೀಡ್ಬ್ಯಾಕ್.
ಹಾ. ಕಂಟ್ರೋಲ್ ಇದರಲ್ಲಿ ಜಾಸ್ತಿ ಕಂಟ್ರೋಲಾ?
ಹಾ, ಪ್ಲಸ್ ನೀನು ಶೂಟಿಂಗ್ ಮಾಡ್ಬೇಕಾದ್ರೆ ಅಷ್ಟೇ, ಮೌಸ್ ಅಲ್ಲಿ ನೀನು ಪ್ರಿಸೈಸ್ ಆಗಿ ಏಮ್ ಮಾಡಿ ಏಮ್ ಮಾಡಿ ಹೊಡಿಬೋದು.
ಹಾಂ.
ಅದರಲ್ಲಿ ಒಂಥರ ಜಾಯ್ಸ್ಟಿಕ್ಸ್ ಬರುತ್ತಲ್ಲ, ಅಷ್ಟು ಪ್ರಿಸೈಸ್ ಬರಲ್ಲ.
ಕರೆಕ್ಟ್. ಹಾಂ.
ಪ್ಲಸ್ ಇದ್ರಲ್ಲೆಲ್ಲ ನೀನು ಫಸ್ಟ್ ಪರ್ಸನ್ ಶೂಟರ್ ಗೇಮ್ ಆಡ್ತೀಯ ಅಂದ್ರೆ ಕ್ರೇಜ್ ಆಗಿರತ್ತ.
ಹೌದು, ಕಾಲ್ ಆಫ್ ಡ್ಯೂಟಿ.
ಹೌದು.
ಕಾಲ್ ಆಫ್ ಡ್ಯೂಟಿ ನಾನು ಇನ್ಸ್ಟಾಲ್ ಮಾಡಿದ್ದೀನಿ, ಬಟ್ ನಂಗೆ ಅದು ಹೆಂಗೆ ಆಡ್ಬೇಕಂತನೂ ಗೊತ್ತಿಲ್ಲ. ಕಾಲ್ ಆಫ್ ಡ್ಯೂಟಿ ವಾರ್ ಝೋನ್ ಇದೆ ಇದರಲ್ಲಿ.
ಆ, ಅದು ಸ್ಟೋರಿ ಮೋಡ್ ಅಲ್ಲ ಅಲ್ಲ ಅದು?
ಸ್ಟೋರಿ ಮೋಡಲ್ಲ, ಆನ್ಲೈನ್ ಅದು.
ಸ್ಟೋರಿ ಮೋಡ್ ಆಡ್ಬೇಕು ಮಾಮ್. ಕಾಲ್ ಆಫ್ ಡ್ಯೂಟಿ ಹಳೇದು ಒಂದು ಗೇಮ್ ಇದೆ, ವರ್ಲ್ಡ್ ವಾರ್ ಟೂದು.
ಹಾಂ.
ಅದ್ ನೀನ್ ಆಡ್ಬಿಟ್ರೆ ನೀನ್ ಹಿಸ್ಟ್ರಿ ಓದೋದೇ ಬೇಡ.
ಹಾಂ.
ನಿಂಗೆ ಎಲ್ಲ ಗೊತ್ತಾಗ್ಬಿಡುತ್ತೆ. And by the end of the game ನಿಂಗೆ ಒಂಥರ ಫುಲ್ ಹೀರೋ ಫೀಲಿಂಗ್ ಬಂದ್ಬಿಡುತ್ತೆ, ನೀನೇ ಯುದ್ಧ ಗೆದ್ದಿರೋ ತರ. ಸಖತ್ತಾಗಿದೆ ಗೇಮ್ ಅದು. ನಮ್ಮ ಬೈಕಿಂಗ್ ಒಂದು ದುನಿಯಾ ಅಂದ್ರೆ ಇದೇ ಒಂದು ದುನಿಯಾ.
ಹ್ಞೂ.
ತಡಿ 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 ತಡಿ, ಇಲ್ಲಿ ಫಾಸ್ಟ್.
ಇವನೊಬ್ಬ ಸೇರ್ಕೊಂಡವನೆ ಆಟ ಆಡೋಕ್ಕೆ.
ತಡಿ ತಡಿ ತಡಿ, ಒಂದು ನಿಮಿಷ ತಡಿ, ಬಿದ್ದೋಗ್ಬಿಟ್ಟ.
ಯಾಕೆ ಇಲ್ಲಿ ಬಂದೆ? ಹೋಗಿಲ್ಲ.
ಅಲ್ಲ, ಅದೆಲ್ಲ ಪಾಯಿಂಟ್ ಎಲ್ಲಿದೆ, ಎಲ್ಲ ಹೋಗ್ಬೇಕು ನಾವು. ಒಂದು ನಿಮಿಷ ತಡಿ.
ಏ ಡ್ರೈವರ್, ಕರೆಕ್ಟಾಗಿ ಗಾಡಿ ಓಡಿಸು.
ತಡಿ, ತಡಿ, ತಡಿ. ಹಾಂ, ಓಕೆ, ಬಂದ್ವಿ. ಬಿಡು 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 ಬಿಡು.
ಏ, ಹೆಲಿಕಾಪ್ಟರ್.
ಸೊ ಅರ್ಧ ಗೇಮ್ ರಂಜನ್ ಇವತ್ತೇ ಮುಗಿಸ್ಬಿಡಂಗವನೆ.
ನಾವು
ಜೆಟ್ ಓಡ್ಸೋಕೆ ಇನ್ನೂ ಒಂದಿನ ಬೇಕು.
ಜೆಟ್ ಓಡ್ಸೋದಕ್ಕೆಲ್ಲ ಇನ್ನೂ ಅನ್ಲಾಕ್ ಆಗಿಲ್ವೋ ಏರ್ಪೋರ್ಟ್ ಎಲ್ಲ?
ಅದೆಲ್ಲ ಗೊತ್ತಾ ನಿಂಗೆ?
ಹಾ, ಹಾಲ್ ಮಾಡ್ಲಿ ಹಂಗೆ ಇಲ್ಲಡ ಹಾಲ್.
ಸೊ ಏನು ಸೀನಪ್ಪ, ರಂಜನ್ ನಮ್ಮನೆಗೆ ಬಂದಿರೋದು ಅಂದರೆ ನಾಳೆ ರಾಮೇಶ್ವರಂ ಹೊರಟಿದ್ದೀವಿ, ನಾಳೆ ಅರ್ಲಿ ಮಾರ್ನಿಂಗು. ಸೊ ನಾನು, ರಂಜನ್ನು, ಇನ್ನೂ ಇಬ್ಬರು ದೋಸ್ತುಗಳು, ಯಾರು ಅಂತ ನೋಡ್ತೀರಾ? ಓ, ಇಲ್ಲೇ ರೆಸ್ಟ್ ತೊಗೊಂಡು ಬೆಳಿಗ್ಗೆ ಓಡೋದು ಅಂತ ಪ್ಲಾನ್ ಇರೋದು.
ರಂಜನ್ ಬಂದಿರೋದು ಏನು ಗೊತ್ತಾ?
ಏನಕ್ಕೆ?
ಗೇಮ್ ನೋಡಕ್ಕೆ, ಪಿ ಸಿ ನೋಡಕ್ಕೆ.
ಪಿ ಸಿ ಪಿ ಸಿ ನೋಡೋಕ್ಕೆ ರಂಜನ್ಗೆ ಇಂಟ್ರೆಸ್ಟ್ ಜಾಸ್ತಿ. ಸೊ ರಂಜನ್ ಕೂಡ ಹೆವಿ ಗೇಮರ್ ಒಂದು ಟೈಮಲ್ಲಿ.
ಎಲ್ಲ ಹುಡುಗರು ಗೇಮರ್ ಅಲ್ಲ?
ಆ ಎಲ್ಲ ಹುಡುಗರ್ದು ಅದೇ ಕತೆನೆ. ಸೊ ನೋಡಿ, ಫುಲ್ ಬ್ಯುಸಿ ಆಗ್ಬಿಟ್ಟವ್ರೆ ನನ್ನ ಮಗ ಮತ್ತೆ ರಂಜನ್. ರಂಜನ್ಗಂತೂ ಒಳ್ಳೆ ಕಂಪ್ಯಾನಿಯನ್, ದಿನ ಪೂರ್ತಿ ಆಡಿಸ್ಕೊಂಡು.
ಗೊತ್ತಾಗ್ಬಿಟ್ರೆ ಮಾತ್ರ.
ಹಾ?
ಬಿಡು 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 ಬಿಡು. ಅಯ್ಯೋ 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 ಅಯ್ಯೋ.
ಇನ್ನೂ ಆಡಕ್ ಬರಲ್ಲ ಇವನ್ಗೆ. ಏನೋ ಬೆಟ್ಟದ ಮೇಲೆಲ್ಲ ಓಡಿಸ್ತಾ ಇದ್ದೀರಾ ಕಾರ್ನ? ಹೋಯ್ತು ಯಪ್ಪ.
ಆಕ್ಸಿಲರೇಟರ್ ಬಿಡ್ತಾನೆ ಇಲ್ಲ.
ಓಯ್ ಓಯ್
ಸೊ ಬೆಳಿಗ್ಗೆ ಆರು ಗಂಟೆಗೆ ಅತ್ತಿಬೆಲೆ ಟೋಲ್ ಮೀಟಪ್ ಇರೋದು. ಸೊ ಅಲ್ಲಿ ನಮ್ಮ ಇನ್ನೂ ಇಬ್ಬರು ಹುಡುಗರು ಬರ್ತಾರೆ, ನಾಲ್ಕು ಬೈಕ್ ಟೋಟಲ್ಲು. ಸೊ ರಂಜನ್ನು ಆರ್ ತ್ರೀಲಿ ಬಂದಿದ್ದಾನೆ. ಸೊ ಅವ್ನ ಲಗೇಜ್ ಎಲ್ಲ ಇವಾಗ ನಮ್ಮ ಹುಲಿ ಅಂದರೆ ಟೈಗರ್ ಎತ್ಕೊಂಡು ಹೋಗುತ್ತೆ. ಸೊ ಅದೇ ಪ್ಯಾಕ್ ಮಾಡ್ತಾ ಇದೀವಿ ಎಲ್ಲ. ಏನು ಮಗ ರೈನೋನಾ?
ಕಾಲೆಲ್ಲ ಓಯ್
ರೈನೋ
ಏನು ಹೆಸರು ಇಟ್ಟಿಲ್ಲ ಮ್ಯಾಮ್, ಟೈಗರ್ ಅಂತಾನೆ ಬಿಟ್ಬಿಟ್ಟಿದ್ದೀನಿ.
ನೋಡಿ, ಇದು
ರೈನೋನು ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ.
ಸಖತ್ತಾಗಿದೆ ಕಲರ್ ಸ್ಕೀಮ್ ಎಲ್ಲ.
ಹಾಂ, ರೈನೋ ರೈನೋ ಅಂತಾನೆ ಇಡ್ಬೋದು. ಹೌದು.
ಫಾಸ್ಟ್ ಹೋಗಕ್ಕಾಗಲ್ಲ.
ಅದ್ದಿ ಆಕ್ಚುಲಿ ಕೆಳಗಡೆ ರಂಜನ್ ಆರ್ ತ್ರೀ ಹೋಗ್ಬಿಟ್ಟು Ranjan uncle bike blue colour ಏನೋ ಆರ್ ತ್ರೀ ಅನ್ನೋ ಎಲ್ಲ ಗೊತ್ತಿಲ್ಲ, ಬಟ್ ಕಂಡಿಡ್ದ ಅವ್ರದೇ ಬೈಕ್ ಅಂತ ನೋಡಿದ ತಕ್ಷಣ.
ಹಾಂ ಅಲ್ಲ, ಯಾವಾಗ ನೋಡಿದ ನೀವು ನಾವು ರಂಜನ್ ಬೈಕು?
ಅದ್ದಿ ರಂಜನ್ ಅಂಕಲ್ ಬೈಕ್ ಯಾವಾಗ ನೋಡಿದ್ದೆ ಲಾಸ್ಟ್ ಟೈಮು?
Blue colour.
ಅದೇ ಯಾವಾಗ ನೋಡಿದ್ದೆ ಲಾಸ್ಟ್ ಟೈಮ್?
ಯಾವಾಗಲೂ ನೋಡವನೆ ಅಣ್ಣ.
ಇಲ್ಲಿ ಬಂದಿದ್ರು ಕಣೋ ರಂಜನ್ ಲಾಸ್ಟ್ ಟೈಮು ಮನೆಗೆ.
ಹಾಂ,
ಪಾಪ.
ನೋಡಿ ಜೆಟ್ಟು ಕಾಣಿಸ್ತಾ ಇದೆಯಾ?
ಯಾವುದೋ ಆರ್ಮಿ ಬೇಸ್ ಒಳಗಡೆ ನುಗ್ಬಿಟ್ಟು ಜೆಟ್ ಎತ್ಕೊಳ್ಳೋಕೆ ಟ್ರೈ ಮಾಡ್ತಾವ್ರೆ ಅವಾಗಿಂದ. ಅದು ಚೀಟ್ ಕೋಡ್ ಇಕ್ಕೊಂಡು ಆಗ್ತಾ ಇಲ್ಲ.
ಆಗ್ತಾ ಇಲ್ಲ ಇವಾಗ, ಆಗತ್ತೆ ಇವಾಗ ಆಗತ್ತೆ ಇವಾಗ.
ಆ ರೇಂಜಿಗೆ ಮಿಲಿಟರಿ ಅವ್ರು ಹೊಡೆದು ಬಿಸಾಕ್ತವ್ರೆ.
ಅದು ಎಕ್ಸ್ಪೀರಿಯನ್ಸ್ ಹೊಟ್ಟೋಗ್ಬಿಟ್ಟಿದೆ ಜೆಟ್ ಓಡಿಸೋದು.
ಹಾಂ, ಟೇಕ್ ಆಫ್ ಮಾಡೋಕ್ಕಾಗ್ತಾ ಇಲ್ಲ ಅಲ್ಲ, ಅದು ರನ್ವೇ ಹಿಡಿದ್ಬಿಡ್ಬೇಕು ಕರೆಕ್ಟಾಗಿ
ಹ್ಞೂ ಹಾಂ, ಅದೇ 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 ಅದೇ. ಯಾವುದು?
ಲಿಟ್ರಲಿ ರಂಜನ್ ಅವರು ಬಂದಾಗಿಂದ ಬೋರೇ ಆಗಿಲ್ಲ ಅವ್ರಿಗೆ.
ಅಲ್ಲ.
ಹಿಂಗ್ ಇಟ್ಕೊಂಡ್ ಕೈ ಅಟ್ಲೀಸ್ಟ್ ಬೋರ್ ಆಗುತ್ತೆ, ಬೋರೇ ಇಲ್ಲ ಅವ್ರಿಗೆ.
ನಾನೇ ಯಾವತ್ತೂ ಈ ಗೇಮ್ ಇಷ್ಟೊತ್ತೆಲ್ಲ ಆಡೇ ಇಲ್ಲ.
Come on come on come on come on.
ಓ, ಇಲ್ಲೊಂದಿದೆ ಮಿಲಿಟರಿ ಜೆಟ್ಟು, ಹೆಲಿಕಾಪ್ಟರ್ ಇದೆ.
ಏ
ಇವನೇನೋ ಇವನು
come on come on come on.
ದೇವ್ರಿಗೆ ಬೇಡ್ಕೊಡು ಗಾಡ್ಗೆ.
ತಗೊಂಡ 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 ತಗೊಂಡ. ಓ, ಈ ಸತಿ ರನ್ವೇ ಹಿಡಿ ಮಚ್ಚ, ಕರೆಕ್ಟಾಗಿ ರನ್ವೇ ಹಿಡಿ.
ಯಾರೂ ಇಲ್ಲ.
ಓ ಹೋಯ್ತು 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 ಹೋಯ್ತು, ಓಡ್ದ. ಸೊ ರಂಜನ್ ಮರ್ತೋಗ್ಬಿಟ್ಟವನೆ ಹೆಂಗ್ ಓಡಿಸೋದು ಜೆಟ್ನ ಅಂತ.
ಹ್ಞೂ ಲೇ, ಟೇಕ್ ಆಫ್ ಮಾಡೋದು ಮರ್ತೋಗ್ಬಿಟ್ಟಿದ್ದೀನಿ.
ಮೋಹನ್ ಅಂಕಲ್ ಬರ್ಬೇಕು ಅದಕ್ಕೆ.
ಟೇಕ್ ಆಫ್ ಮಾಡೋದಕ್ಕೆ ಇದು ನೋಡ್ಕೊ ಮಚ್ಚ, ಕಂಟ್ರೋಲ್ಸ್ ನೋಡ್ಕೊ.
ಅಯ್ಯಯ್ಯೋ
ಸೊ ಟೇಕ್ ಆಫ್ ಹೆಂಗ್ ಮಾಡೋದು ಅಂತ ನೋಡ್ಕೊಂಬಿಟ್ಟವ್ರು ಇವಾಗ.
ಡೈಯೋ ಡೈ.
ತಡಿ ತಡಿ ಮಚ್ಚ, ಇವಾಗ ಮಜಾ ನೋಡಿ ಇವಾಗ.
ಓ
ಇವ್ ನೋಡ, ಬಿಡಲ್ಲ ಟ್ಯಾಂಕ್ ಹತ್ರ.
ಆ ಟ್ಯಾಂಕೆ ಹೋಗುತ್ತೆ ಅಷ್ಟೇ, ಆ ಟ್ಯಾಂಕೆ.
ಏಯಪ್ಪ ಏಯಪ್ಪ.
ಇವಾಗಿದೆ ಮಜಾ ಇವಾಗ ನೋಡು. ಇವ್ರನ್ನೆಲ್ಲ ಉಡೀಸ್ ಮಾಡ್ಬಿಟ್ಟು
ಒಯ್ ಜೆಟ್ ಒಯ್
ಸೊ ಈ ಮಾನಿಟರ್ದು ಲೈಟ್ಸ್ ನೋಡಿ, ಸಿಂಕ್ ಸಿಂಕ್ ಲೈಟ್ಸ್ ಇರೋದು ಇದರಲ್ಲಿ. Left to right game play ಹೆಂಗಿರೋದು ಅದ್ರ ತಕ್ಕಂಗೆ ಚೇಂಜ್ ಆಗ್ತಾ ಇರುತ್ತೆ ಲೈಟ್ಸು.
all.
ಸೊ ನೋಡಿ ನೋಡಿ ಲೈಟ್ಸು, ಮಾನಿಟರ್ ಲೈಟ್ಸ್ ಅದು ಜಿ ಸೆವೆನ್ದು. ಸೊ ಅವ್ರ ಗೇಮ್ ಪ್ಲೇ ತಕ್ಕಂಗೆ ಇಲ್ಲಿ ಲೈಟ್ಸು ಚೇಂಜ್ ಆಗ್ತಾ ಇರುತ್ತೆ.
ಇಲ್ಲಿ ನಮ್ಮನ್ನ ಯಾರು ಹಿಡಿಯಲ್ಲ ಬಿಡು. ನೋಡಿ ಟ್ಯಾಂಕ್
ಓ, ಟ್ಯಾಂಕಲ್ಲಿ ಬ್ಲಾಸ್ಟ್ ಮಾಡ್ಕೊಂಡು ಹೋಗ್ತಾ ಇರೋದು, ಒಂದೊಂದೇ ಫೈರ್ಗೆ ಹೋಗ್ಬಿಡುತ್ತಲ್ಲ.
ಅಷ್ಟೇ. ಇವ್ರನ್ನೆಲ್ಲ ಕ್ಲಿಯರ್ ಮಾಡ್ಬಿಟ್ಟು ಆಮೇಲೆ ತಗೊಳ್ತೀನಿ ಜೆಟ್. ಅವಾಗ ಒಂದ್ ಸ್ವಲ್ಪ ಟೈಮ್ ಇರುತ್ತೆ. ಹೋಯ್ತು.
ಫಸ್ಟು ಟ್ಯಾಂಕ್ಗಳನ್ನೆಲ್ಲ ಹೊಡಿಸ್ಕೊಂಬಿಟ್ಟು
ಹಾ, ಇಲ್ಲಿದೆ ಚಕ್ರ.
ಹಿಂದೆ ಬರ್ತಾ ಇದೆ ಒಂದು. ಏನು ಬರ್ತಾನೆ ಇದಾವಲ್ಲ ರೀಇನ್ಫೋರ್ಸ್ಮೆಂಟ್ಸು.
ಬರ್ತಾನೆ ಇರ್ತಾರೆ ಮಚ್ಚ. ನಾನು ಅಷ್ಟರಲ್ಲಿ ಜೆಟ್ನ ತಗೊಂಡು ಎಸ್ಕೇಪ್ ಆಗೋದು.
ಓ ಜೆಟ್ ರೆಡಿ ಆಗೈತೆ. ಇವ್ನು ನೋಡಿ, ಇವನು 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 ಇವನು.
ಇದೇ ಲಾಸ್ಟ್ ಜೆಟ್ಟು, ಆಮೇಲೆ ಅಷ್ಟೇ.
Come on, come on, come on, come on.
ಹೊಡೀರಿ ಹೊಡೀರಿ ಹೊಡೀರಿ, ಈ ಸತಿ ಹೊಡೀರಿ.
ಅಲ್ಲೇ ನಿಂಗೆ ಜಟ್ಟೆ ಡ್ರೈವ್.
ಅಯ್ಯಯ್ಯೋ ಬ್ಲಾಸ್ಟ್ ಮಾಡ್ತಾವ್ರಲ್ಲ ಗುರು, ಜೆಟ್ನೆ ಹೊಡಿತವ್ರೆ.
ಇಲ್ಲ ಇಲ್ಲ ಇಲ್ಲ,
ಓ ಅಯ್ಯೋ,
ಇನ್ನೂ ಇದೆ, ಇನ್ನೂ ಇದೆ. ವಾ, ಇಲ್ಲ ಮಚ್ಚ.
ಆದ್ರೂ ಸತ್ತಿಲ್ವ ಅವನು?
ಏಯ್, ಇಲ್ಲ ಇಲ್ಲ, ಇನ್ನು ಇನ್ವಿನ್ಸಿಬಿಲಿಟಿ ಇದೆ.
ಸತ್ತೋದ್ನಾ? ಹೋಯ್ತಾ ಜೆಟ್ಟು?
ಇನ್ನೂ ಹಾಂ ಹೋಯ್ತು, ಡ್ಯಾಮೇಜ್ ಆಗೋಯ್ತು.
ಶಿಟ್.
ನಾವು ಅಟ್ಲೀಸ್ಟ್ ಇದ್ದೆ ಶೂಟ್ ಮಾಡ್ಬೋದು ತಾನೆ?
ಓ ಕಷ್ಟ ಇದೆ ಮಚ್ಚ. ಏನು ಎರಡು ಮೂರು ಟ್ಯಾಂಕ್ ಬಂದ್ಬಿಡ್ತು ಅಷ್ಟರಲ್ಲಿ.
ನಾವು ಅಟ್ಲೀಸ್ಟ್ ಇದ್ದೆ ಶೂಟ್ ಮಾಡೋದು.
ಒಂದು ಟ್ಯಾಂಕ್ ಸಿಕ್ಬಿಟ್ರೆ
ಸಿಕ್ಕಾಪಟ್ಟೆ ಕಷ್ಟ ಇದೆ ಇದು. ಹೊಡೆದು ಹೊಡೆದು ಬಿಸಾಕ್ತವ್ರೆ. ನಾಲ್ಕು ಸ್ಟಾರ್ಗೆ. ಫೈವ್ ಸ್ಟಾರ್ಸ್ ಯಾವಾಗ ಬರೋದು?
ನಾವಿದ್ದಾಗ
ಫೈವ್ ಸ್ಟಾರ್ಸು ಅದೇ, ಅದಕ್ಕೆ ಇದಕ್ಕೇನು ಡಿಫ್ರೆನ್ಸ್ ಇಲ್ಲ ಮಚ್ಚ.
ಫೈವ್ ಸ್ಟಾರ್ಗೆ ಹೆಲಿಕಾಪ್ಟರ್ ಮೇಲೆ ಒಂದು ಇರುತ್ತೆ ಅನ್ಸುತ್ತೆ, ಸರ್ವೇಲೆನ್ಸು, Surveillance board.
ಹೆಲಿಕಾಪ್ಟರ್ ಇರುತ್ತೆ.
ಫೋರ್ ಸ್ಟಾರ್ಸ್ಗೆ ನೋಡಿರಲ್ಲ ಹೆಂಗೆ ಹೆಂಗೆ ಉಡಾಯಿಸ್ತವ್ರೆ.
ಇದ್ದ.
ಹಾಂ, ಟ್ಯಾಂಕ್ ಸಿಕ್ತು ಬಿಡು.
ಟ್ಯಾಂಕ್ ಸಿಕ್ಕಿದ್ರು ನೀನು ಇನ್ನೊಂದು ಜೆಟ್ ಎತ್ಕೊಂಡಷ್ಟೊತ್ತಿಗೆ ಇನ್ನೊಂದು ಸಾವಿರ ಜನ ಬಂದ್ಬಿಟ್ಟಿರ್ತಾರೆ.
ಅದೇ, ಅದು ಕ್ಲಿಯರ್ ಮಾಡ್ಕೋಬೇಕು ಒಂದು ಸ್ವಲ್ಪ.
ಗುಬಿಲ್ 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 ಗುಬಿಲ್. ಚೋಣ್ಣಪ್ಪ ಫೈನಲಿ. ಓ ಎಸ್,
ಆಯ್ತು ಮಚ್ಚ.
ಒಂದ್ಸತಿ ಏರ್ಗೆ ಹೋದ್ಮೇಲೆ ಥ್ರೆಟ್ಸ್ ಕಮ್ಮಿನಾ?
ಇಲ್ಲ ಇಲ್ಲ, ಅವ್ರು ಅಲ್ಲಿ ಅಲ್ಲಿದೆ ನೋಡಲ್ಲಿ.
ಇವಾಗ ಜೆಟ್ ಅವ್ರು ಸರೌಂಡ್ ಮಾಡ್ತಾ ಇರ್ತಾರಲ್ಲ,
ಹಾಂ,
ಅಯ್ಯೋ,
ಜೆಟ್ಟಲ್ಲೇ ಹೊಡಿತಾರೆ ಈಗ.
ಆಗೋಯ್ತು ಮಾವು
ಏನೋದಿ ಜೆಟ್ಟಲ್ಲೇ ಎತ್ಕೊಂಡ್ಬಿಟ್ರಲ್ಲೋ.
ಫೈನಲಿ.
ಅಯ್ಯೋ,
ಆ ವೀಲ್ಸ್ನ ಹೆಂಗೆ ಇದು ಮಾಡೋದು ಗೊತ್ತಾಗ್ತಾ ಇಲ್ಲ.
ಅಲ್ಲೇ ಹೆಲಿಕಾಪ್ಟರ್ ಬರ್ತಾ ಇದ್ಯಾ?
ಎಲ್ಲಿ ಹೆಲಿಕಾಪ್ಟರ್ ಬರ್ತಾ ಇದೆ?
ಇಲ್ಲೋಡು, ಏನಿದು? ಇಲ್ಲೋಡು ಇಲ್ಲೋಡು, ಹೋಯ್ತು. ಹೆಲಿಕಾಪ್ಟರ್ ಬಂದು ನಮ್ಮನ್ನ ಶೂಟ್ ಮಾಡಿತ್ತು, ಅದೇನು ಗೊತ್ತಿಲ್ಲ.
ಅತ್ತಿ ಸಾಕ್ ಬಾ ನೀನು.
ಸೊ ಇದನ್ನ ಹೋಗಿ ನೀನು ಹಿಡ್ಕೋಬೋದಾ ನಿಂಗೆ ಗೆಲ್ಬೇಕಲ್ಲಿ?
ಬಟ್ ಇವಾಗ ಅದು ಹ್ಯಾಂಗರ್ ಇನ್ನೂ ಓಪನ್ ಆಗಿಲ್ವಲ್ಲ, ತಗೊಂಡಿಲ್ಲ.
ನೀನು ಇನ್ನೂ ಹ್ಯಾಂಗರ್ ತೊಗೊಂಡಿಲ್ಲ ಅಲ್ಲ?
ಸೊ ಅದಕ್ಕೆ ಇದನ್ನ
ಹಾಂ,
ಓ, ಹೆಲಿಕಾಪ್ಟರ್ ಇಲ್ಲೋಡು,
ಸುಮ್ಮನೆ ಆಟ ಆಡಿಸ್ಬೋದು ಅಷ್ಟೇ.
ಪರವಾಗಿಲ್ಲ, ಸರಿ, ನಾವು ಫುಲ್ ಆಲ್ಟಿಟ್ಯೂಡ್ ಹೋಗ್ಬಿಡೋಣ.
ಏನಿದು? ಅಲ್ಲಿ ಪೊಲೀಸ್ ಏನು ಮಾಡಕ್ಕಾಗಲ್ಲ.
ಇನ್ನೂ ಎಷ್ಟು ಆಲ್ಟಿಟ್ಯೂಡ್ ಬೇಕಾದ್ರೆ ಹೋಗ್ಬೋದಾ?
ಇದು ಕಮ್ಮಿ ಮತ್ತೆ ಆ ಜೆಟ್ ಇದ್ದಿದ್ರೆ
ಅವನ್ನ ಶೂಟ್ ಮಾಡೋ,
ಹಾಂ, ಎಫ್ ಸಿಕ್ಸ್ಟೀನ್ ಎಲ್ಲ.
ಫುಲ್ ಆಕ್ಚುಲಿ ಇದು ಫೋಲ್ಡ್ ಮಾಡ್ಬೇಕಿದು,
ಅವನ್ನ ಶೂಟ್ ಅವನ್ನ
ಹಾಂ.
ಅದು ಹೆಂಗೆ ಅಂತ ಗೊತ್ತಿಲ್ಲ.
ಶೂಟ್ ಮಾಡೋ. ಅಲ್ಲ, ಅಷ್ಟೇ ಡೈ.
ಔಟು ಎಲ್ಲ ಇದ್ರಲ್ಲಿ ನೋಡ್ಬೇಕು.
The next day.
Good morning darlings. So ನಮ್ಮ ಪಯಣ ಶುರು ಆಗ್ತಾ ಇದೆ ರಾಮೇಶ್ವರಂ ಕಡೆಗೆ. ಬನ್ನಿ, let's go. So Ranjan already ಕೆಳಗಡೆ ಹೋಗಿದ್ದಾನೆ ಗಾಡಿ ಹತ್ರ.
ಸೊ ನಾವು ಹೋಗ್ತಾ ಇರೋದು ತ್ರೀ ಡೇಸ್ ಟೂ ನೈಟ್ಸ್, ಬರೀ ಟೂ ನೈಟ್ಸ್ ಸ್ಟೇ ಅಷ್ಟೇ, ಇವತ್ತು ನೈಟು ನಾಳೆ ನೈಟು. ಸೊ ಲಗೇಜ್ ಎಲ್ಲ ಏನಂತ ಜಾಸ್ತಿ ಇಲ್ಲ, ನಂದು ರಂಜನ್ದು ಇಬ್ಬರದು ಇದರಲ್ಲೇ ಇದೆ. ಬಾಕಿ ಐಟಮ್ ಎಲ್ಲ ಟಾಪ್ ಬಾಕ್ಸಲ್ಲಿದೆ. ಸೈಡ್ ಪ್ಯಾನಿಯರ್ಸು ಬೇಕಾಗಿಲ್ಲ. Let's go let's go. ಸಾಕ ಮಚ್ಚ ಲೈಟು. ಸೊ ನಮ್ಮ ಫಸ್ಟ್ ಮೀಟಪ್ ಪಾಯಿಂಟ್ ಬಂದು ಅತ್ತಿಬೆಲೆ ಟೋಲು, ಅಲ್ಲಿ ಬರ್ತಾರೆ ಮಿಕ್ಕಿದ ಎರಡು ಬಾಯ್ಸು. ಸಮಯ ಆಯಿತು ಐದು ಮುಕ್ಕಾಲು ಕರೆಕ್ಟಾಗಿ. ಬಾ, ಈ ಶೂಸಲ್ಲಿ ಎಷ್ಟು ಪೀಸ್ ಆಗೈತೆ ಗೊತ್ತಾ ಶಿಫ್ಟ್ ಮಾಡೋಕ್ಕೆ. ನಂದು ಎ ಡಿ ವಿ ಬೂಟ್ಸಲ್ಲಿ ಗೇರೇ ಸಿಗ್ತಾ ಇದ್ದಿಲ್ಲ ಕಾಲ್ಗೆ. ಸಂಡೇ ಮಾರ್ನಿಂಗ್ ನೋಡಪ್ಪ ಎಷ್ಟು ಜನ ಅವರೇ ಅಲ್ಲ. ಬೆಂಗಳೂರು never sleeps. ಮುಂಚೆ ಎಲ್ಲ ರಾತ್ರಿ ಹನ್ನೆರಡು ಗಂಟೆಯಿಂದ ಬೆಳಗ್ಗೆ ನಾಲ್ಕೈದು ಗಂಟೆವರೆಗೂ ಯಾರೂ ಇರ್ತಾ ಇದ್ದಿಲ್ಲ. ಹನ್ನೆರಡು ಹನ್ನೊಂದರಿಂದನೇ ಇರ್ತಾ ಇರಲಿಲ್ಲ. ಇವಾಗ ನೀನು ರಾತ್ರಿ ಎರಡು ಗಂಟೆಯಲ್ಲಿ ಬಾ ಮಾಮ್, ಎಷ್ಟು ಜನ ಇರ್ತಾರೆ ಗೊತ್ತಾ? ಪಾ ಇವಾಗೇನೋ ಕೂಲ್ ಆಗೈತೆ, ಹೋಗ್ತಾ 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 ಶೆಕೆ ರೋಸ್ಟ್ ಸ್ಟಾರ್ಟ್. ಬಟ್ ಲಕ್ಕಿಲಿ ನಮಗೇನೋ ಫೋರ್ಕಾಸ್ಟು ನಾಳೆ ನಾಡದ್ದೆಲ್ಲ ಫುಲ್ಲು ರೈನ್ ತೋರಿಸ್ತಾ ಇದೆ. ಇವತ್ತೇ ಆ್ಯಕ್ಚುಲಿ ಫುಲ್ಲು ರೈನ್ ತೋರಿಸ್ತಾ ಇದೆ ಅಲ್ಲಿ. ಅದಕ್ಕೆ ರೈನ್ ಕ ರೈನ್ ಗೇರ್ಸು ತೊಗೊಂಡಿದ್ದೀವಿ ಸೇಫ್ಟಿಗೆ. ಬಟ್ ಆದ್ರೂ ಅಲ್ಲಿಗೆ ಹೋಗೋ ಅಷ್ಟೊತ್ತಿಗೆ ಫುಲ್ಲು ರೋಸ್ಟ್ ಆಗ್ತೀವಿ. ಸಿಕ್ಕಾಪಟ್ಟೆ ಬಿಸಿಲು ಆ ಕಡೆ ಎಲ್ಲ. ನೋಡಿ ಇಷ್ಟು ಲಗೇಜ್ ಎಲ್ಲ ಏನೋ ಗಾಡಿ ಮೇಲೆ ಐತೆ ಅಂತಲೇ ಗೊತ್ತಾಗ್ತಾ ಇಲ್ಲ ಮಾಮ್, ಈ ದೊಡ್ಡ ದೊಡ್ಡ ಗಾಡಿಗಳಲ್ಲಿ ಅಲ್ಲ. ಅದೇ ಹಿಮಾಲಯನ್ ಮೇಲೆ ಒಂದು ಚಿಕ್ಕ ಬ್ಯಾಗ್ ಕಟ್ಟಿದ್ರು ಸಾಕು, ಏನೋ ಎತ್ಕೊಂಡು ಹೋಗ್ತಾ ಇದೀವಿ ಅನ್ಸುತ್ತೆ. ವೆಯ್ಟ್ ಒಂದು ಪ್ಲಸ್ ಸ್ಪೇಸ್ ನಾನು ಹೇಳ್ತಾ ಇರೋದು, ಎಕರೆ ಎಕರೆ ಜಾಗ ಐತೆ ಇದ್ರ ಮೇಲೆ. ಒಳ್ಳೆ ಟಾರ್ಕು ಗುರು ಗಾಡಿ ಇದು ಲೋ ಎಂಡಲ್ಲಿ. ಮಚಾ ಲೆಫ್ಟ್ ಹೋಗ್ಬೇಕು, ನಾನು ಹಿಂದೆನೇ ಬಾ. ಸೊ ನೀನು ರೈಟ್ ಹೋದರೆ ಮಾರ್ತಳ್ಳಿಗೆ ಹೋಯ್ತೀಯಾ. ಇದು ವರ್ತೂರು, ವರ್ತೂರ್ ಮೇಲೆ ಹೋಗ್ಬೇಕು ನಾವೀಗ. ವರ್ತೂರ್ ಸಂತೋಷ್ ಅವ್ರ ಊರ್ ಮೇಲೆ. ನಾವು ಸ್ಕೂಲ್ಗಿಲ್ಲೇ ಮಚಾ ಓಡಾಡ್ತಿದ್ದಿದ್ದು ಅಪ್ ಆ್ಯಂಡ್ ಡೌನು ಇದೇ ರೋಡೆ ಎರಡು ವರ್ಷ. ಸೊ ನಾನು ಏಯ್ಟ್ ಇಯರ್ಸು ಒಂದು ಸ್ಕೂಲಲ್ಲಿ ಓದಿದೆ ಓ ಫಾರ್ಮಲ್ಲಿ. ಟೂ ಇಯರ್ಸ್ ಮಾತ್ರ ವರ್ತೂರಲ್ಲಿ ಓದಿದೆ, ಲಾಸ್ಟ್ ನೈನ್ತು ಟೆಂತು. ಇವೆಲ್ಲ ಏನು ಮ್ಯಾಮ್ ಫುಲ್ಲು ಖಾಲಿ ಜಮೀನು. ಇವಾಗ ನೋಡು ಎಷ್ಟು ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳು ಬರ್ತಾ ಇದ್ದಾವೆ ಇಲ್ಲೆಲ್ಲ. ಈ ಪಕ್ಕದಲ್ಲಿ ಇರೋದು ಕೆರೆ, ವರ್ತೂರ್ ಲೇಕ್ ಇದೇನೆ. ಹಾಂ, ರೈಟ್ ಸೈಡಲ್ಲಿ ಇರೋದು ಫುಲ್ಲಿ ಕಂಟಾಮಿನೇಟೆಡು. ರೋಡಲ್ಲಿ ಹೋಗೋ ಬರೋರಿಗೆಲ್ಲ ನೊರೆ ಆರೋದು, ಅಷ್ಟು ಚಿತಾಲದು. ಹ್ಞೂ, ಇದೇ ಕೆರೆ ಇದು. ನೀನು ನ್ಯೂಸಲ್ಲೆಲ್ಲ ನೋಡಿರ್ತೀಯ, ಫುಲ್ಲು ರೋಡಲ್ಲಿ ಹೋಗೋ ಬರೋರ್ ಮೇಲೆಲ್ಲ ನೊರೆ ಆರ್ತಿರ್ತೈತಲ್ಲ, ಇದೇ ಅದು. <laughs> ಇದೇ ವರ್ತೂರ್ ಕೆರೆ. ಎಷ್ಟು ಚಿಕ್ಕ ರೋಡ್ ಇತ್ತು ಗೊತ್ತಾ ಇಲ್ಲಿ, ಒಳ್ಳೆ ಘಾಟ್ ಸೆಕ್ಷನಲ್ಲಿ ಹೊಡ್ದಂಗೆ ಹೋಗ್ತಾ ಇತ್ತು. ಈ ದೊಡ್ಡ ದೊಡ್ಡ ರೋಡೆಲ್ಲ ಏನೂ ಇತ್ತ ಇದ್ದಿದ್ದಿಲ್ಲ. ಅಪಾರ್ಟ್ಮೆಂಟ್ಸ್ ಬಂದಿರೋದಕ್ಕೆ ಈ ದೊಡ್ಡ ದೊಡ್ಡ ರೋಡ್ ಮಾಡೋರು ಇವಾಗ.
ನೋಡಿದೆ ಬ್ರಿಡ್ಜು ನೋಡಲ್ಲ, ಇದೇ ಮೆಶ್ ಹಾಕೋರು ನೋಡಲ್ಲಿ, ಆ ನೊರೆ ಆರಬಾರ್ದು ಅಂದ್ಬಿಟ್ಟೆ ಮೆಶ್ ಹಾಕಿದ್ದಿದ್ದು ಅದು. ಆ ಟೈಮಲ್ಲಿ ಹಾಕಿದ್ದಿದ್ದು ಅದು two thousand eight nine ten eleven times. ನೋಡಿದೆ Varthur, proper Varthur, Varthur junction ಇದು, ಸರ್ಕಲ್ಲು. ಊರಹಬ್ಬ ಎಲ್ಲ ಇಲ್ಲೇ ನಡೆಯೋದು. ರೀಸೆಂಟಾಗಿ ಆಯಿತು ಊರಹಬ್ಬ ಇದು. ನೋಡಿ ಇದು ಅಂಗಡಿ ಎಲ್ಲ ಹೊಡೆದಾಕವ್ರು ಇಲ್ಲಿ. ಸೊ ಇದು ಫುಲ್ಲು ದೊಡ್ಡ ರೋಡ್ ಆಗ್ತಾಯಿದೆ. ಹಾಂ, ದೊಡ್ಡ ರೋಡ್ ಆಗ್ತಾಯಿದೆ. ಇವತ್ತು ಸಂಡೇ ಅಲ್ಲ, ವರ್ತೂರು ಸಂತೆ, ಫುಲ್ಲು ತರಕಾರಿ. ಹ್ಞೂ, ಇಲ್ಲೆಲ್ಲ ಸಂಡೇ ಸಂಡೇ ಸಂತೆ ನಡೆಯುತ್ತೆ. ಕಾಡುಗುಡಿದು ತರ್ಸ್ಡೇ ತರ್ಸ್ಡೇ ನಡೆಯುತ್ತೆ ಸಂತೆ. ವರ್ತೂರು ಸಂತೋಷ್ ಅವ್ರ ಮನೆ ನೋಡಿ, ಇದೇ ರೋಡೆ ಇದು, ಬಳಗೆರೆ ರೋಡ್ ಇದು. ಈ ರೋಡಲ್ಲೇ ಇರೋದು ಅವ್ರ ಮನೆ. ನಮಗೆ ಸ್ಕೂಲ್ ಹುಡುಗರಲ್ಲಿ ಏನು ಗೊತ್ತಿರುತ್ತೆ ಮಚ್ಚ, ಯಾರು ಏನು ಅಂತ. ಇವಾಗ ಗೊತ್ತಾ ಯಾರ್ಯಾರ್ದು ಏನೇನು ಬ್ಯಾಕ್ಗ್ರೌಂಡು ಎಲ್ಲ ಗೊತ್ತಾಗದೆ ನೀನು ದೊಡ್ಡವನಾದ್ಮೇಲೆ. ಸ್ಕೂಲಲ್ಲಿ ಎಲ್ಲರೂ ಒಂದೇ, ಅದಕ್ಕೆ ಯೂನಿಫಾರ್ಮ್ ಹಾಕ್ಸೋದು, ಆಲ್ are equal ಅಂತ. ಸ್ಕೂಲಿಂದ ಆಚೆಗೆ ಬಂದಮೇಲೆ ಚೂಪಿಸ್ತಾನ ಉಂಡ್ರ ಅಂತಾರೆ ಎಲ್ಲರೂ. ನೋಡಿ ಎಲ್ಲ ಎಷ್ಟು ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಇದೆ ಮಾಮ್ ಇಲ್ಲಿ, ಇನ್ನೇನು ಕ್ರೌಡ್ ಆಗ್ತೀರಾ? ಹ್ಞೂ ಮಾಮ್ ಇವೆಲ್ಲ ಏನು ಇದ್ದಿದ್ದಿಲ್ಲ ಗುರು. ನಮ್ಮ ಸ್ಕೂಲು ಇಲ್ಲಿ, ನಮ್ಮ ಸ್ಕೂಲ್ ಒಂದೇ ಇದ್ದಿದ್ದು. ಇವಾಗ ನಮ್ಮ ಸ್ಕೂಲೇ ಕಾಣಿಸಲ್ಲ, ಮುಚ್ಚೋಗ್ಬಿಟ್ಟೈತೆ. ಇಲ್ಲಿ ಬಂದರೆ ಇದು ಒಂದೇ stop, K K school stop ಅಂದ್ಬಿಟ್ಟು ಸ್ಟಾಪ್ ಆಗ್ತಿದ್ರು ನೋಡಿ. ಇದೇ ಗೇಟು, ಮೈನ್ ಗೇಟು ಸ್ಕೂಲ್ದು. ನೋಡಿ ಇಲ್ಲ ಐತೆ ಗೇಟು. ಹಾಂ, ಇದೆ, ಇದು ಫುಲ್ ಸ್ಕೂಲೇ, ಇದು ಒಳಗಡೆ ಇರೋದೆಲ್ಲ ಸ್ಕೂಲೇ. ಇವಾಗ ಸ್ಕೂಲೇ ಕಾಣಿಸಲ್ಲ ಹೋಗು, ಎಲ್ಲ ಅಂಗಡಿಗಳೆಲ್ಲ ಮುಚ್ಚಾಕ್ಬಿಟ್ಟವ್ರೆ ಸ್ಕೂಲ್ನ. ಏನು ಪ್ರೋಗ್ರೆಸ್ ಆಗೈತಪ್ಪ ವರ್ತೂರಂತೂ. ಬೆಳಿಗ್ಗೆ ಆದರೆ ಸಾಕು ಫುಲ್ಲು ಸ್ಕೂಲ್ ವ್ಯಾನ್ಗಳಿಲ್ಲಿ. ಯಾಕಂದರೆ ಇಲ್ಲೆಲ್ಲ ಇಂಟರ್ನ್ಯಾಷನಲ್ ಸ್ಕೂಲ್ಗಳು ಬೇಜಾನಿದ್ದಾವೆ. ಇಂಡಸ್ ಇಂಡು, ಗ್ರೀನ್ವುಡ್ I, valley, ಆಮೇಲೆ the international school Bangalore, T A S B ಅಂತಾರೆ. ನಾವು ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಎಲ್ಲ ದೊಡ್ಡ ದೊಡ್ಡ ಕುಳಗಳ ಮಕ್ಕಳೆಲ್ಲ ಹೋಗೋರು ಆ ಸ್ಕೂಲ್ಗಳಿಗೆ. ಡೈಲಿ ಒಂದು ಶೆವ್ರೋಲೆ ಇದು ಬರ್ತಾಯಿತ್ತು ಮಚ್ಚಾ, ಅದೇನೋ ಅದ್ರ ಹೆಸರು ಮರ್ತೋಗ್ಬಿಟ್ಟೆ. ಕ್ರೂಸ್ ಅಲ್ಲ ಮಾಮ್, ಕ್ರೂಸ್ ಅಲ್ಲ, ಇನ್ನೊಂದು ಐತಲ್ಲ ದೊಡ್ಡದು S U V, S U V ಒಂದು ಐತಲ್ಲ, ಟಿ ಕ್ಯಾಪ್ಟಿವಾ, ಕ್ಯಾಪ್ಟಿವಾ ಕರೆಕ್ಟ್. ಆ ಕ್ಯಾಪ್ಟಿವಾ ಡೈಲಿ ಒಬ್ಬರನ್ನ ಬಿಡೋಕೆ ಹೋಗ್ತಾ ಇತ್ತು, ಡ್ರೈವರ್ ಕರ್ಕೊಂಡು ಹೋಗೋದು. ನಾನು ಅನ್ಕೊತಾ ಇದ್ದೆ ಇಂಥ ಕಾರ್ ಇಡ್ಬೇಕು ಗುರು ನಾನು ಒಂದು ಲೈಫಲ್ಲಿ ಅಂತ. ಅವಾಗ ಕ್ಯಾಪ್ಟಿವಾ ಕಾಣಿಸ್ರೆ ದೊಡ್ಡ ವಿಷಯ ನಿನಗೆ. ಇವಾಗ ಎಲ್ಲೂ ಕಾಣಿಸ್ತಾನೆ ಇಲ್ಲ ಗಾಡಿ ಅದು. ಓ ಕ್ರೂಸು ಅದು ಅಡ್ವರ್ಟೈಸ್ ಮಾಡಿದ್ದೇನೆ ಡೀಸೆಲ್ ರಾಕೆಟ್ ಅಂದ್ಬಿಟ್ಟಲ್ಲ, ಟೂ ಲೀಟ್ರ್ ಡೀಸೆಲ್ ಅದು, ಏನು ಪವರು. ಹೌದೌದು, ನಿಂಗೂ ಕಾಣಿಸುತ್ತಲ್ಲ ಈ ಲೈಟು. ಆಮೇಲೆ ಇದರಲ್ಲಿ ಬ್ಯಾಕ್ ಲಿಟ್ ಡಿಸ್ಪ್ಲೇ ಇದೆ ಮಚ್ಚ ಸ್ವಿಚ್ಗೆಲ್ಲ. ಇದು ಜಿ ಎಸ್ ಎಲ್ಲು ಇಲ್ಲ, ನಿಂಗೆ ನೈಟಲ್ಲಿ ಗೊತ್ತಾಗಲ್ಲ ಏನು ಓದ್ತಾ ಇದೆಯಾ ಅಂತ. ನೋಡಿ ಇದರಲ್ಲೆಲ್ಲ ಫುಲ್ ಬ್ಯಾಕ್ ಲಿಟ್ ಡಿಸ್ಪ್ಲೇ ಇದೆ, ಅಂದರೆ ಸ್ವಿಚ್ಗಳಿಗೆ ಲೈಟ್ ಇದೆ. ಓ ಇದೆಲ್ಲ ಪಲ್ಸರಲ್ಲೇ ಕೊಡ್ತಾ ಇದ್ದ, ಅದು ಯಾಕೆ ದೊಡ್ಡ ದೊಡ್ಡ ಬ್ರ್ಯಾಂಡ್ ಅವ್ರು ಸುಮಾರು ಜನ ಕೊಡೋದೇ ಇಲ್ಲ. ಇದು ಎಷ್ಟು ಹೆಲ್ಪ್ ಆಗುತ್ತೆ ಗೊತ್ತಾ? ಲೋ ರೇಸಲ್ಲಿ ಒಳ್ಳೆ ಬಡ್ರ್ ಬಡ್ರ್ ಅಂತಿದೆ ಗಾಡಿ.
ಇನ್ನೂ ಬೆಳಕಾಗಿಲ್ವಲ್ಲಪ್ಪ, ಆರು ಗಂಟೆ ಆಯಿತು, ಆರು ಆರು.